ಮತ್ ಬಂದಿ.
ಮೂರು ವರ್ಷ ಆಯ್ತು ನಾನು ನಿನ್ನ ಲವ್ ಮಾಡಕತ್ತಿ, ನಂದು ರಿಸಲ್ಟ್ ಯಾಕೆ ಕೊಡ್ತೀನಿ?
ನಾನು ನಿನ್ನ ವಲ್ಲ ವಲ್ಲ
ಯಾಕ? ನಿನ್ನ ಮೂರು ವರ್ಷ ಆಯ್ತು ನಾ ನಿನ್ನ ಹಿಂದೆ ಬಿದ್ದು, ನನಗೆ ಗೊತ್ತಿಲ್ಲ, ನನ್ನ ರಿಸಲ್ಟ್ ಬೇಕು ಒಟ್ಟ.
ನಾವಲ್ಲ. ನಿಮ್ಮ ಮುಸಿ ನೋಡ್ರ ನಾ ಆಸೆ ಅಂತ ವಲ್ಲ. ಹೋಗಿ ಹೋಗಿ
ಇಲ್ಲ, ನನಗೆ ಗೊತ್ತಿಲ್ಲ ಒಟ್ಟು.
ಗೊತ್ತಿಲ್ಲ ಅಷ್ಟೇ ನಾನು ಹೆಚ್ಚಿಗೆ ಹೇಳ್ಬೇಡ.
ನಿನ್ನ ಲವ್ ಎಕ್ಸೆಪ್ಟ್ ಬೇಕು ನನಗೆ.
ಸುಮ್ಮನೆ ನಾ ಮೂರು ವರ್ಷ ಹಂಗಲ್ಲಿ ಹಂಗ ನಾಯಿಗದ್ದು ಹೋಗಿ ಸುಮ್ಮನೆ ಸೈಡ್ ಹೋಗಿ ಸುಮ್ಮನೆ ಅಲ್ಲಿ ನೋಡಿ ಹೋಗಿ baby baby ನೋಡಿ.
ನೋಡು baby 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 ನಿನ್ನ ಹೆಸರು ನೋಡಿ.
ಏ ಅಲ್ಲ ನೀ ಎಲ್ಲೇ ಹೋಗಿ ಎಲ್ಲಿ ಹೊಡ್ಕೊಂಡು ನಾನೆಲ್ಲ ಓದ್ಬೇಕು.
ಬೇಬಿ, ನಿನ್ನ ಹೆಸರು ನೋಡಿ ಬೇಬಿ.
ಏ ಅಲ್ಲ ತೋರಿಸ್ಬೇಕು, ನಾನೆಲ್ಲ ಓದ್ಬೇಕು, ಎಲ್ಲೇ ಬರ್ಬೇಕು, ಎಲ್ಲೇ ಬರ್ಕೊಂಡು ನನಗೆ ಗೊತ್ತಿಲ್ಲ.
ಬೇಬಿ ಅಮ್ಮ ಬೇಬಿ, ಇನ್ನೊಂದು ಸಂಬಂಧ ಭಾಳ.
ಆ ನಿನ್ನ ಎಲ್ಲೇ ಒಂದು ಮೂಡ ನಾನು ನಿನ್ನ ವಾರ್ನಿಂಗ್ ಕೊಡತ್ತೀನಿ, ನಾನು ವಾರ್ನಿಂಗ್ ಕೊಡತ್ತೀನಿ.
ಬೇಬಿ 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 ನೋಡು ಬೇಬಿ, ಅಮ್ಮ ಬೇಡ baby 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 miss you baby baby.
ಮತ್ತೆ ಹೇಳ್ತೀನಿ, ಇನ್ನೊಂದು ವಾರ್ನಿಂಗ್ ಕೊಡ್ತೀನಿ ನೋಡು, ಮತ್ತೆ ಹೇಳ್ತೀನಿ.
ನಾನು ಬಿಟ್ಟು ಹೋದಲ್ಲ, ಈ ದಾರಿ ಇಲ್ಲ ಇನ್ನೊಂದು ದಾರಿ ನೋಡ್ಕೊತೇನೆ ಬೇಬಿ. ನಿನ್ನ ಬಿಡಲ್ಲ ಬೇಬಿ, ಹೊಟ್ಟೆ ನಿನ್ನ ಬಿಡಲ್ಲ ಬೇಬಿ. ಅಲ್ಲಿದೆ.
ಹೇಳ್ರಿ ಮಲಕ. ಓ ಮಲಕ್ರ ಬೈಬೇಡ್ರಿ. ಒಂದ ಇನ್ನೊಂದು ಡೀಲ್ ಹಿಡ್ದೀವ್ರಿ. ಡೀಲ್ ಅದೊಂದು ಡೀಲ್ ಸಕ್ಸಸ್ ಆಗಲಿ, ಆಗ ನಿಮ್ ಡೇಟದ ಒಟ್ಟು ಪೇಮೆಂಟ್ ಕೊಡ್ತೀವಿ. ನೀವೇನ್ ಟೆನ್ಷನ್ ತೊಲಕ್ ಹೋಗ್ಬೇಡ್ರಿ. ಇಲ್ರಿ, ಕೊಡ್ತೀವಿ. ಅದೇ ರೀ, ರಾಸನ್ ಅಕ್ಕಿ ಒಯ್ದಿದ್ದೇವ್ರಿ, ರಾಸನ್ ಅಕ್ಕಿ ಕೊಡ್ತೀವ್ರಿ. ಈಗ ನಮ್ಮ ಹುಡುಗರಿಗೆ ಜರ ನಮ್ಮ ಹುಡುಗಂದು ಹಲ್ಲ ಬಾಳ ಕೆಂಪಗಾಗ್ಯಾವ್ರಿ. ಒಂದ್ ಸ್ವಲ್ಪ ಕೋಲ್ಗೇಟ್ ಕ್ರೀಮ್ ಇದ್ರ ಕೊಟ್ಟು ಕಳ್ಸ್ರಿ. ಹಾ, ಎಲ್ಲಾ ಕೆಂಪಗಾಗದ್ ಕೊಟ್ಟು ಕಳ್ಸ್ರಿ ನೀವು. ಹಾ ಆಯ್ತು. ಒಟ್ಟೆ ನೀವೇನ್ ಬೈಯಕ್ ಹೋಗ್ಬೇಡ್ರಿ, ನಾವೆಲ್ಲ ಕೊಟ್ಟು ಕಳಿಸ್ತೀನಿ. ಒಂದೇ ಡೀಲ್ ರೀ, ಒಂದ್ ಡೀಲ್ ಬರೀ ಒಂದ್ ಡೀಲ್ ಐದ್ ನಿಮಿಷನ್ಯಾಗ ಮುಗಿಸಿ ಬಿಡ್ತೀನಿ ರೀ. ಮುಗಿಸಿ ನಿಮಗ್ ಕೊಡ್ತೀನಿ ರೀ. ಆಯ್ತು.
ಏ ಒಂದ್ ಜರ ಕೊಲ್ಗೆಟ್ರ ತೋರು, ಹಲ್ಲು ತಿಕ್ಕೋ. ಇಲ್ಲಿ ಕೈ ಒಂದ್ ಜರ ಉಪ್ಪಿದ್ರೆ ಉಪ್ಪರ್ ತೊಗೊಂಡ್ ತಿಕ್ಕೋರು ನೀನ.
ಏ ಅಣ್ಣ, ಕೊಲ್ಗಟ್ ಕೊಡಲಾಗ್ಯಾರ ಅಣ್ಣ.
ಹೋಲಿ ಇದ್ನೇ ಇರೋದಿಲ್ಲ ಮನ್ಯಾಗ, ಇಡ್ಲಿ ಇಡ್ಲಿ ತೊಗೊಂಡ್ ತಿಕ್ಕೋ.
ಏ ಆದ ಅಣ್ಣ.
ನೋಡ್ ನೀನ್ ಅಲ್ಲಿ ಹೆಂಗ್ ಕೆಂಪು ಹೋಗ್ಯಾವ.
ಆಯ್ತು ಆಯ್ತು ಅಣ್ಣ, ಆಯ್ತು
ಹ್ಯಾಂಗ ನೀನ?
ಬಾಸ್, ಎಂತ ಡೀಲ್ ಡೀಲ್ ಒಂದ್ ಲಕ್ಷ ಅದ ನೀ ಕೈ ಮನಸಾರೆ ಕಳ್ ಕಳ್ಕೊಂಡಲ್ಲ.
ನಾ ಎಲ್ಲ ಡೀಲ್ ಮಾಡ್ಬೇಕಂತ ಹೋಗಿದ್ದೆ ಹೋಗಿದ್ದೆ ಇನ್ನೇನು ಗನ್ ತಗೊಂಡು ಅವನು ಎದಿ ಮೇಲೆ ಹಾಫ್ ಮಾಡ್ರ ಮಾಡ್ಬೇಕಂತ ಗನ್ ಇಟ್ಟಿದ್ದೆ.
ಯಾ
ಇಟ್ಟಿದ್ದ ಅಲ್ಲಿ ಎಮ್ಮಿ ಅಂತ ಎರಡು ನಾಯಿ ಸಾಕ್ಯಾನ. ಅರ್ರತ್ ಬಂದೇ ಬಿಟ್ಟವಪ್ಪ.
ಈ ಬಾಸ್ ನಿನ್ ಸಾಲ ಸಾಲನು ಮುಡ್ತಲ್ಲ ಬಾಸ.
ಬರನ್ ಏನ್ ಮಾಡ್ತಿ?
ಎಂತ ನೀ ಫೋನ್ ಹಚ್ಚಿ ಬೈಲತ್ರ ಅಷ್ಟು ಗೊತ್ತಲ್ಲ ಬಾಸ್.
ಎಲ್ಲ ಇಲ್
ನೀ ಬಾ ನೀ ಬಾಸಿ ಅಲ್ಲ ಅವ್ನು.
ನಾ ಬಾಸಲ್ಲ ಅಂತಲೂ ಅಲ್ಲ, ಇಲ್ಲ.
ಮತ್ತೆ ಒಂದ್ ಲಕ್ಷ ಇಟ್ಟಿಲ್ಲ, ಮತ್ತೆ ಎಂತ ಕೈಯಾರ ಕಳ್ಕೊಂಡಿಲ್ಲ.
ಅಲ್ಲಿ ಎರಡು ಎಮ್ಮೆ ಅಂತ ನಾಯಿ ಇದ್ದು, ನಾಯಿ ಬಂದು ನಾಯಿ ಬರ್ನು ಸುಸುನೆ ಮಾಡ್ಕೊಂಡ್ಬಿಟ್ಟೆ ನಾನು.
ಹ್ಮ್ ಸುಸು ಮಾಡ್ಬಿಡ ಒಂದ್ ಬಾಸ ಹಿಂಗೆ ಮಾಡ ಏನು?
ಏನ್ ಮಾಡ್ತೆ, ಸುಸು ಇಲ್ಲ ಜೀವನ ಗೊತ್ತಿತ್ತು, ಸುಸು ಮಾಡ್ಕೊಂಡ್ ಬಂದ್ಬಿಟ್ಟೆ ನಾನು.
ಹೌದಾ ಬಾ.
ಒಂದು ಡೀಲ್ ಹಿಡ್ಯಾಮ, ಸಣ್ಣದ ಯಾವ್ದಾರ ಸಣ್ಣ ಪುಟ್ಟ ಡೀಲ್ ಹಿಡ್ಯಾಮ. ಹಿಡಿದು ನಮ್ಮದು ಎಲ್ಲ ರೇಷನ್ದು ಎಲ್ಲದ್ರದ್ದು ಸಾಲ ಒಟ್ಟು ಪೇಡ್ ಮಾಡಿಬಿಡಮ್ಮ.
ಫಸ್ಟ್ ಅವರೇ ಮಾಡುವ ನಿನ್ನ ಕೆಲಸ. ಕೂಡಿ ತುಂಬ ಹರಿಯಂಗಲ್ಲ ಸಾಲ ನೀನು ಹಿಂಗೆ ಮಾಡ್ರೆ ಹೆಂಗೆ?
ಆಯ್ತು, ಯಾಕಲ್ಲ ಏನು
ಅಣ್ಣ. ಆಯ್ತು
ಐದು ನಮ್ಮದು ಹರ್ದ ಹನ್ನೊಂದು ಆಗ್ಯದ, ಆಕಿಗೆ ಐದ್ನೂರು ರೂಪಾಯಿ ಅತ್ತ. ಹೆಂಗ್ ನೋಡು, ಹೆಂಗ್ ಮಾಡ್ತಿ?
ಇತ್ತು ಅವನಿ. ಏ ಬಾಸ್ ಕರ್ದೆ ರೇಷನ್ ಕಡ ಬೈಲತ್ತಾರ ಹಚ್ಚಿ ಫೋನ್.
ಅಲ್ಲೋ, ಎದಕ್ ಬೇಕು ನಿನಗ ಐದ್ನೂರು ರೂಪಾಯಿ?
ಹಿಂಗೆ ಮಾಡಿದಾನು
ಅಣ್ಣ, ನಮ್ಮ ಹುಡುಗಿ ಬರ್ಡೇ ಅದ ಅಣ್ಣ.
ನಿನ್ ಹುಡುಗಿ.
ನಿನಗ್ ಹುಡುಗಿ ಬಿದ್ದಾಳ,
ಹಾಂ
ಹಗಲತ್ತೆ ಬಿದ್ದಿರ್ಬೇಕಪ್ಪ ನಿನಗ. ರಾತ್ರಿ ಅಂತೂ ಬೀಳಕ್ಕಿಲ್ಲ, ಹಗಲತ್ತೆ ಬಿದ್ದದ ನಿನಗ. ಹ ಯಾರು ಆ ಹುಡುಗಿರ ಅಂತ ಹೀಗೆ ಇದ್ದಿರ್ಬೇಕು. ಆ ಹುಡುಗಿನ ಬೇಷಿಯಪ್ಪ.
ಅಣ್ಣ, ನೀನು ಒಂದು ಕಾಲದಾಗ ಲವ್ ಮಾಡೋವಿದ್ದೆ ಅಣ್ಣ.
ಬಿಡ ದಕ್ಕ ದಕ್ಕ ಮೂವತ್ತೈದು.
ಸೆಂಟಿಮೆಂಟ್ ಹಾರ್ಟ್ ಟಚ್ ಮಾಡ್ಬಿಟ್ಟು ಎಲ್ಲ ತೆಗಿಯತ್ತನು.
ಇಲ್ಲ ದಕ್ಕ ಬಿಡ ಬಿಡ
ಯಾಕೋ ಹೆಂಗೋ ಹೆಂಗ್ ಬಿಡಕ್ ಬರ್ತದೋ?
ಹೋಗ್ ಬಿಡು ಅಣ್ಣ.
ಏ ನಿನ್ನ ಅಕ್ಕಿಗೆ ಬಿಟ್ಟು ಅಂಟೆಲ್ಲ ನನ್ನ ಹಳ್ಳಿ ಅಂತ ಆಡ ಆಡಿ ಪಟಾಸಿ ಜನಪದ ಆಡಿ ಅಕ್ಕಿಗೆ ಪಡ್ಕೊಂಡಿದ್ದೆ ನಾನು.
ನಿನಗ ನಿನಗ್ ಬಿಟ್ಟು ಹೋದ್ನ ಈಕಿ ಉದ್ರ ಆತ.
ಏ ಹಂಗನ್ಬಿಡ, ಅಕ್ಕಿ ಎಲ್ಲೇ ಇರ್ಲಿ ಚಂದ ಇರ್ಬೇಕು,
ನೀನ್ ಬಿಡು, ಅಳಬೇಡ.
ಹೊಟ್ಟೆ ಚಂದ ಇರ್ಬೇಕು ಅಕ್ಕಿ.
ಆಯ್ತು, ಅಳಬೇಡ ಅಳಬೇಡ.
ಅಣ್ಣ, ಆಯ್ತು.
ಹ್ಮ್ ಕೊಡ್ತೀನಿ ಕೊಡ್ತೀನಿ.
ಹಾಂ
ಅದೇ ರೊಕ್ಕ ಇದ್ದಿದ್ದಿಲ್ಲ, ಸುಮ್ಮ ಒಂದ್ ಆರ್ ಏಳ್ನೂರು ರೂಪಾಯಿ ಇಟ್ಕೊಂಡಿದ್ದೆ. ಅದೇ ರೂಪ ಕಂಪ್ನಿ ಅದು ಆನ್ರೋಡ್ ತಗೋಬೇಕಂತ ಮಾಡಿದ್ದೆ. ಅವು ಐದ್ನೂರು ರೂಪಾಯಿ ನಿನಗೋದು ಇರ್ಲಿ. ನೀ ಆಟಿ ಟಚ್ ಮಾಡಿದಿ. ಆಕಿ ಏನಂತ ಹೇಳ್ತಿ ಗೊತ್ತನು?
ಹಾಂ ಆಯ್ತು
ನಾನು ವಿಶ್ ಮಾಡೀನಿ ಅಂತ ಹೇಳು.
ಯೂಸ್ ಮಾಡು.
ಆಕಿಗೆ ಹಾಡ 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 ಅಂತ ಹೇಳು.
ಆಡಾಡ
ಹಾಂ ಹಾಂ
ಯಾವ್ದು ಹಾಡ ಹಾಡ್ತಿ ಗೊತ್ತನು? ಆ ಬರ್ತಡೇದು ಯಾರು ಕಾಲ ಸುಖವಾಗಿ ಬಾಳು ಅಂತ ಹಾಡ ಹಾಡು ಹಾಡ ಹಾಡು.
ಅಕ್ಕಿ ಬಾಳು
ನಾನು ವಿಶ್ ಮಾಡೀನಿ ಅಂತ ಹೇಳು.
ಆಯ್ತು.
ವಿಷಯ ಮಾಡು. ಇಂಥ ಹುಡುಗಿ ಹೋಯ್
ಇಂಥವ್ರಿಗೆ ಬಿದ್ದ ನನ್ನಂತವನಿಗೆ ಬಿದ್ದಿಲ್ಲ ಆರಾಮಾಗಿರ್ತೀನಿ.
ಆಕಿ
ಹೋಗಿ ಹೋಗಿ ಹೋಗಿ
ಅದೇ ಆಗಿರ್ಬೇಕು, ಹಂಗೆ ಆಗಿರ್ಬೇಕು, ನೀನೇ ಅದೇ ಆಗಿರ್ಬೇಕು.
ಕತ್ತಲ ಕಾಣಲ್ಲ ಅಂತ ನಿಂತಿದ್ದಾನೆ ಹೋಗಿ ಹೋಗಿ.
ಅಂತ ಗರ್ಮ ನಮ್ದೇ ಅಂತ.
ಯಪ್ಪ. ಹ್ಮ್
ಒಂದಕ್ಕೆ ಹಿಡ್ದು ಹುಡುಗಿಯನ್ನು ಮನಸ್ಸಿನಲ್ಲಿಟ್ಟು ಶಿವ ಶಿವ.
ಏ ಬಾಸ್, ಒಂದ್ ಡೀಲ್ ಬೇಕಾಗಿತ್ತು ಬಾಸ್.
ಯಾಕಿರ್ ಮುಂದೆ
ಇವೇನು ಆ ಪಾರ್ಲೆ ಬಿಸ್ಕಿಟ್ ಮೇಲೆ ಆ ಬೇಬಿ ಇರ್ತದಲ್ಲ, ಹಂಗ ಅವನಲ್ಲ ಇವ.
ಹಂಗೆ
ಬಾಸ್, ಮಜಾಕಲ್ ಬಾಸ್, ಸೀರಿಯಸ್ ಮ್ಯಾಟರ್ ಐತಿ. ನೀವಿಲ್ಲ ಹೇಳೋ, ಬೇರೆ ಬೆಲ್ಲಿ ಹೋಗ್ಬಿಡ್ತೀನಿ.
ಹೇಳು, ಎಲ್ಲಿ ಹೇಳು, ನಮಗೆ.
ಹೇಳ ಹೇಳ.
ಒಂದ್ ಮಾಡೋದ.
ಏನ್ ಮಾಡೋದದು?
ಒಂದು ಹುಡುಗಿ ಕಿಡ್ನಾಪ್ ಮಾಡೋದು.
ಹಂಗ ಹೇಳು ನೀನ. ಮಾಡೋದದ ಅಂತ ನಾ ಏನೋ ತಿಳ್ಕೊಂಡ್ಬಿಟ್ಟೆ ನೋಡು, ಮಾಡೋದದ ಅಂತ.
ಹೇಳು.
ಹ್ಮ್
ಇಲ್ಲ, ನಮ್ಗೆ ಸಾಲ ಇಲ್ಲ, ಎಲ್ಲ
ಹ್ಮ್ ಏನಪ್ಪ ಡೀಲ?
ಬಾಸ್, ಮೂರ್ ವರ್ಷದಿಂದ ಲವ್ ಮಾಡೀನಿ ಬಾಸ್, ಅಕ್ಕಿಗೆ ಎಬ್ಬಸ್ಕೊಂಡ್ ಬರೋದು ಅಷ್ಟೇ ಬಾಸ್.
ಹ್ಮ್ ಎಬ್ಸ್ಕೊಂಡ್ ಬರ್ಬೇಕಾ?
ಹಾ ಬಾಸ್.
ಅಲ್ಲೋ, ಲವ್ ಮಾಡಿದ್ರ ಆ ಕಡೆ ನೀ ಮದುವೆ ಆಗ್ಬೇಕು. ಬಿಟ್ಟಕ್ಕೆ ಎಬ್ಸ್ಕೊಂಡ್ ಬಂದು ಇಲ್ಲಿ ಎಬ್ಸ್ಕೊಂಡ್ ಬಂದ್ರ ಏನ್ ಮಾಡಂಗಿಲ್ಲ ನೀ?
ಹೊಟ್ಟೆ ವಾಲಾಗತ್ತಾಳ ಬಾಸ್, ಏನ್ ಮಾಡ್ಲಿ ಬಾಸ್?
ಅಯ್ಯೋ,
ಅಳ್ಬೇಡ, ಅಳ್ಬೇಡ.
ನನಗ
ಬಾಸ್ ಬಾಸ್ ಅಮಾಬರ್ ಬಾಸ್, ಎಷ್ಟೇ ಖರ್ಚಲ್ ಬಾಸ್.
ಹಲೋ, ನೀನು ಅವ ಇಲ್ಲ, ಅವ್ನ ಹುಡುಗಿ ಕರ್ಕೊಂಬಾ ಅಂತ ಕರ್ಕೊಂಬರಮ್ಮು.
ಹ್ಮ್
ಅವ್ರ ಏನಕ್ ಮಾಡ್ಲಿ, ಕಟ್ ಹಾಕ್ಬಿಡಮ್ಮು.
ಹ್ಮ್
ಅವ್ರ ಏನಕ್ ಮಾಡ್ಲಿ, ಆಕಿ ಆ ಹುಡುಗಿ ಒಪ್ಕೊಲಿ, ಅವ್ರ ಏನ್ರ ಮಾತಾಡ್ಲಿ, ಹೊಯ್ಕೋತೋ ಲೆಕ್ಕ ನಮ್ಗೇನದ.
ರೋಗ ನಮಗೆ ಒಟ್ಟು ಎರಡು ದಿವಸ ಬೇಕಾಗ್ತೇವೆ.
ಹಾ, ಅಟೇ
ಒಂದು ಐದು ಲಕ್ಷ ಹೇಳು.
ನೋಡಪ್ಪ, ಇಪ್ಪತ್ತೈದು ಸಾವಿರ ರೂಪಾಯಿ ಇವನ ಅಕೌಂಟಿಗೆ ಹಾಕು.
ಹಾಕ್ತೀನಿ ಬಾಸ್, ರೊಕ್ಕ ಎಷ್ಟೇ ಬರ್ಲಿ ಬಾಸ್.
ಇಪ್ಪತ್ತೈದು ಸಾವಿರ ಅಕೌಂಟಿಗೆ ಹಾಕಿದೆ ಅಂದ್ರ ನಾಳೆ ಎಟತ್ತಿದ್ರೆ ಇಲ್ಲಿ ಹುಡುಗಿ ಕಟ್ ಹಾಕಿರ್ತೀನಿ.
ನಾಳೆ ಬೇಕು ಬಾಸ್, ಬೇಕೇ ಬೇಕು ನಾಳೆ ಒಟ್ಟು.
ಯಾಕಲ್ಲ, ನಾ ಮಾಡ್ತೀನಿ, ನೀ ಹೋಗಿ ಹೋಗಿ ಬಾ.
ಈಗ ಡೀಲ್ ಮಾಡುತ್ತೆ ಈ ಮೂರ್ ಲಕ್ಷ ಡೀಲ.
ಹಾ.
ನೀ ಎಲ್ಲ ರೊಕ್ಕ ಸುಮ್ಮನೆ ಎಲ್ಲ ಸುಮ್ಮನೆ ಆ ಹುಡುಗಿ ಫೋಟೋ ಕಿಡ್ನಾಪ್ ಮಾಡಕ್ ನೀ ಯಾ ಯಾರೇ ತಗೋ ಮಾಡ್ತ ಕಿಡ್ನಾಪ.
ಹ್ಮ್. ಏ, ಅದೊಂದ್ ನೆನಪಾಗಿಲ್ಲ ನೀ ಕರೆಕ್ಟ್. ಏ, ಆ ಹುಡುಗ ಕರಿಯೋ, ಕರಿ ಕರಿ ಕರಿಯೋ.
ಅಣ್ಣ, ಬಾಸ್ ಕರಿ.
ಯಾಕೆ ಬಾಸ್?
ಏ, ಏನ್ ಮಬ್ಬಿದು? ಆ ಹುಡುಗಿ ಫೋಟೋ ಇಲ್ಲ, ಏನೂ ಇಲ್ಲ, ನಾವ್ ಹೆಂಗ?
ಫೋಟೋ ಫೋಟೋ ಇಲ್ಲ ಬಾಸ್, ಮನಿ ಫೋಟೋ ಅಷ್ಟೇ ಐತಿ.
ಮನಿ ನಾವು ಯಾರ ಮನಿ ತಗೋಬೇಕು?
ಫೋಟೋ ಇಲ್ಲ.
ಅದ ನೂ ನೂರ ಎಂಟು ಮನಿ ಇರತ್ತ.
ಆ ಅವ್ರ ಮನಿ ಒಂದು ನಾಯಿ ಇರ್ತಾವ ನೋಡು ಬಾಸ್, ಎರಡ್ ನಾಯಿ ಇರ್ತಾವ.
ವಾರ್ಡ್ ವಾರ್ಡ್ ನಂಬರ್ ಗೊತ್ತೈತಣ್ಣ?
ನಾ ಇರ್ತಾವ.
ಆ
ಮನಿ ವಾರ್ಡ್.
ವಾ ವಾರ್ಡ್ ನಂಬರ್
ವಾರ್ಡ್ ನಂಬರ್ ಇಪ್ಪತ್ತೆರಡು ಏನ್ ಐತಿ ನೋಡು ಬಾಸ್.
ಈಗ ಮನಿ ಹಿಡ್ಕೊಂಡ್ ನಾವು ಹುಡುಗಿ ಹುಡ್ಕೊಂಡ್ ಬರ್ಬೇಕಾ?
ಫೋಟ್
ಈಗ ನೋಡ್ ಬಾಸ್, ಆ ಮಾಡ್ಬೇಡ ಬಾಸ್.
ಅಲ್ಲ, ನಿನಗ ಹುಡುಗಿ ಬೇಕಾ ಏನ್ ಮನಿನೇ ತರ್ಬೇಕಾ?
ಬಾಸ್, ಅಮ್ಮ ಹನ್ನೆರಡು ಗಂಟೆ ಬರ್ತಾವ ನೋಡು ಬಾಸ್.
ಹನ್ನೆರಡು ಗಂಟೆ ಬರ್ತಾಳ?
ಹಾ, ಹನ್ನೆರಡು ಗಂಟೆ ಹೊರಗೆ ಬರ್ತಾವ ನೋಡು. ಫುಲ್ ಫುಲ್ ಸ್ಮಾರ್ಟ್ ಇರ್ತಾವ ನೋಡು ಬಾಯ್.
ಬರಬ್ಬರಿ ಬರ್ತಾಳಲ್ಲ? ಹಾ, ಹಂಗಾದ್ರೆ ನಿನ್ ಕೆಲ್ಸ ಆಯ್ತು. ಹಾ, ಓಕೆ. ಈಗಂತ್ರು ಒಂದು ಡೀಲ್ ಸಿಕ್ಕದ, ಬಗೆಹರಿಸಿ ಬಿಡ. ಮತ್ತ ಒಟ್ಟ ನಾಳೆ ಅಂತೂ ಬಿಡೋದೇ ಬೇಡ.
ಮಾನ್ಯಾಗ ನೀ ಮನೆಗೆ ನಾ ಯಾರ್ ನಾಯಿ ನೋಡಿ ಹುಚ್ಚಿ ಚಲಿಕೊ ಮಂದಿ ಅಂತ ಮಾನ.
ಏ ಚಂತನ ಅದೇ ಅಂತಲೋ, ಅದೇ ತೆಗಿಬೇಡ. ಅದು ಅವಾಗಿಂದ ಇತ್ತು, ಈಗ ನೋಡತ್ತಿತ್ತ ಬಾರಿ ಡೀಲ್ ಅದ, ಬಗೆಹರಿಸ್ತೀನಿ.
ನೀವು ಡೀಲ್ ಬಳಿಕ ಚಲೋ. ಆಯ್ತು ಆಯ್ತು.
ಅವ್ ಅವ್ರು ನೋಡಿ ಹ್ಯಾಂಗ ಮಕ್ಕೊಂಡವ್ ನೋಡಿ ಈಗ. ಅವ್ರ್ ನೋಡಿ ಹ್ಯಾಂಗ್
ಬರ್ಲಿ ಬಾಸ್ ಇಲ್ಲ, ಬರ್ಲಿ ಬರ್ಲಿ ಬರ್ಲಿ.
ಹಿಂದ್ ಬರ್ರಿ, ಓ, ಮುಂದ್ ಬರ್ತಾರಲ್ಲ.
ಬಾಸ್ ತಿರುಗಿರೇನು?
ಈಗ ಈಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯ್ದು ಡೀಲ್ ಸಿಕ್ಕದ, ನಾಳೆ ಹೆಂಗಾರ ಮಾಡಿ ಬಗೆಹರಿಸಿ ಬಿಡ್ಬೇಕು. ನೀವ್ ಎಲ್ಲಾರ ನಿದ್ದೆ ಮಾಡ್ಕೊಂಡ್ ಕೂತೀರಿ, ಮುಂಜಾನೆ ಏನಿಲ್ಲ, ಸಾಯಂಕಾಲ ಆರಕ್ ಹೋಗೋದದ, ಡೀಲ್ ಮುಗಿಸೋದ, ಬರೋದ, ಆ ಹುಡುಗಿ ಎತ್ತಕೊಂಡೋದು ಬರೋದದ ನೋಡು ಅಷ್ಟೇ. ಏನ್ ನೀವು ಹೋಗ್ಬಿಡ್ರಿ.
ಅವ ಕಟ್ ಹಾಕದ್ ನೋಡು.
ಇಲ್ಲೇ ಕಟ್ ಹಾಕೋದು. ನಾಳೆ ಎಷ್ಟೊತ್ತಿದ್ರೆ ರೆಡಿ ರೀ?
ಹ್ಮ್.
ಹಾ, ಓಕೆ, ಡನ್. ಈ ಸದ್ದು ಬರ್ತಾಳ ಅಕ್ಕಿ, ಬರೋಣ ಹಂಗೆ ಸೀದಾ ಗಾಡ್ಯಾಗ ಕುಂದ್ರಿಸ್ಕೊಳ್ಳೋಣ, ರೈಟ್ ಸೀದಾ ನಮ್ಮ ಅಡ್ಡೆ.
ಬಿಡ್ರೆ ಬಿಡ್ರೆ ಯಾರು.